ಮೊದಲಿಗೆ ಸ್ವಲ್ಪ ಒಂದು ಮೂರರಿಂದ ನಾಲ್ಕು ಸ್ಪೂನ್ನಷ್ಟು ತುಪ್ಪ ಇಟ್ಕೊಂಡಿದ್ದೇನೆ. ಅದಕ್ಕೆ ನಾನು ಈ ಗ್ಲಾಸಲ್ಲಿ ತೋರಿಸ್ತಾ ಇದ್ದೇನಲ್ಲ, ಅಷ್ಟು ಒಂದು ಗ್ಲಾಸ್ ಮಾತ್ರ ರವೆ ತಗೊಂಡಿದ್ದೇನೆ. ಫಸ್ಟಿಗೆ ನಾವು ತುಪ್ಪ ಇಟ್ಕೊಂಡಿದ್ದೇವಲ್ಲ, ಅದು ಬಿಸಿಯಾದ ಕೂಡಲೇ ದ್ರಾಕ್ಷಿ ಮತ್ತು ಗೋಡಂಬಿ ಹಾಕಿ ಹುರ್ಕೊಳ್ತಾ ಇದ್ದೇನೆ. ಸ್ವಲ್ಪ ಗೋಲ್ಡನ್ ಬ್ರೌನ್ ಆದ ಕೂಡಲೇ ಇದನ್ನು ತೆಗೆದಿಟ್ಕೊಳ್ಬೇಕು. ನೋಡಿ, ನಾನು ಹುರಿದ ಡ್ರೈ ಫ್ರೂಟ್ಸನ್ನು ಎತ್ತಿಟ್ಕೊಂಡೆ. ಅದೇ ತುಪ್ಪಕ್ಕೆ ಒಂದು ಲೋಟ ರವೆಯನ್ನು ಹಾಕಿ ಚೆಂದ ಮಾಡಿ ಹುರ್ಕೊಳ್ತಾ ಇದ್ದೇನೆ. ಇದು ಕೂಡ ಅಷ್ಟೇ ಗೋಲ್ಡನ್ ಬ್ರೌನ್ ಬರಬೇಕು. ಅದು ಹುರಿತಾ ಉಂಟು. ಪಕ್ಕದಲ್ಲಿ ನಾನು ಸ್ವಲ್ಪ ಸಕ್ಕರೆಯನ್ನು ಪಾಕ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ಸಕ್ಕರೆ ಕೂಡ ಅಷ್ಟೇ ಸೇಮ್ ಮೆಜರ್ಮೆಂಟು, ಒಂದು ಲೋಟ ರವೆಗೆ ಒಂದು ಲೋಟದಷ್ಟು ಸಕ್ಕರೆಯನ್ನು ತಕ್ಕೊಂಡಿದ್ದೇನೆ. ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ಪಾಕ ಮಾಡಲಿಕ್ಕೆ ಸೈಡಲ್ಲಿ ಇಟ್ಕೊಂಡಿದ್ದೇನೆ. ಇಲ್ಲಿ ನನ್ನ ರವೆ ಹುರಿತಾ ಉಂಟು. ರವೆ ಹುರಿಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸಕ್ಕರೆ ಕೂಡ ಪಾಕ ಬರ್ತಾ ಉಂಟು. ಜಸ್ಟ್ ಒಂದು ಎಳೆಯಷ್ಟು ಥಿಕ್ನೆಸ್ ಬಂದರೆ ಆಯಿತು. ಎಳೆ ಪಾಕ ಹೇಳ್ತಾರಲ್ಲ, ಕೂದಲಿನ ಎಳೆ ಪಾಕ ಹೇಳ್ತಾರೆ ನೋಡಿ. ನೋಡಿ ಇಷ್ಟು ಲೈಟಲ್ಲಿ ಸ್ವಲ್ಪ ಪಾಕ ಸ್ವಲ್ಪ ದಪ್ಪ ಆದರೆ ಸಾಕು. ಒಂದು ಎಳೆ ಬರುವ ಹಾಗೆ ಅಂಟು ಬಂದರೆ ಆಯ್ತು ಅಷ್ಟೇ. ಅಲ್ಲಿಗೆ ನಮ್ಮದು ಸಕ್ಕರೆ ಪಾಕ ರೆಡಿ. ಅದನ್ನು ಆಫ್ ಮಾಡಿ ಇಟ್ಕೊಳ್ಳುವ. ಇಲ್ಲಿ ಗೋಲ್ಡನ್ ಬ್ರೌನ್ ಬಂದಿದೆ ಆಲ್ರೆಡಿ ರವೆ ಕೂಡ. ಅದಕ್ಕೇ ಸಕ್ಕರೆ ಪಾಕನೂ ಹಾಕ್ಕೊಂಡೆ, ವಾಪಸ್ಸು ಹುರಿದ ದ್ರಾಕ್ಷಿ ಬೀಜವನ್ನು ಕೂಡ ಹಾಕ್ಕೊಂಡು ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಇಲ್ಲಿ ನೋಡ್ಬೋದು, ಇದು ಸ್ವಲ್ಪ ನೀರು ನೀರು ಅನ್ನಿಸ್ತಾ ಇದೆ. ಇದು ರವೆ ಆದ ಕಾರಣ ಇದು ಹೀರ್ಕೊಳ್ಳತ್ತೆ, ಪಾಕವನ್ನು ಹೀರ್ಕೊಳ್ಳತ್ತೆ, ಉದುರು ಉದುರಾಗತ್ತೆ. ಇದು ತುಂಬ ಬಿಸಿ ಇದೆ. ಸ್ವಲ್ಪ ಬಿಸಿ ಕಮ್ಮಿ ಆದ ಕೂಡಲೇ ಹಾಗಂತ ಪೂರ್ತಿ ತಣಿಬಾರ್ದು, ಒಂದು ನಾರ್ಮಲ್ ಕೈ ಹಾಕಲಿಕ್ಕೆ ಎಷ್ಟು ಬಿಸಿ ಉಂಟು, ಕೈ ಹಾಕುವಷ್ಟು ಬಿಸಿ ಇದ್ದ ಕೂಡಲೇ ಅದನ್ನು ಉಂಡೆ ಉಂಡೆ ಮಾಡಿ ಎತ್ತಿಟ್ಕೊಳ್ಬೇಕು. ಕೈಗೆ ಹಿಡಿಯುತ್ತೆ ಅಂತ ಆದರೆ ಹಾಲನ್ನು ಸೈಡಲ್ಲಿ ಇಟ್ಕೊಂಡಿದ್ದೇನೆ ನಾನು ಕೂಡ. ಹಾಲಿಗೆ ಕೈ ಅದ್ದಿ ಅದ್ದಿ ಉಂಡೆ ಮಾಡ್ಕೊಳ್ತಾ ಹೋಗಬೇಕು. ನಿಮಗೆ ಉಂಡೆ ತುಂಬ ಉದುರುದ್ರು ಅನ್ನಿಸ್ತಾ ಇದ್ದರೆ, ಹಿಟ್ಟು ಮಾಡಿದ ಮಿಶ್ರಣ ಉದುರುದ್ರು ಅಂತ ಅನ್ನಿಸ್ತಾ ಇದ್ದರೆ ಅದಕ್ಕೂ ಸ್ವಲ್ಪ ಹಾಲು ಹಾಕ್ಕೊಂಡು ಮಾಡ್ಕೋಬೋದು.